ಪ್ರೀತಿಯ ಎಲ್ಲ ರಾಯರ ಭಕ್ತಾದಿಗಳಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಶ್ರೀ ರಾಯರ 354ನೆಯ, ಅಂದರೆ ನಮ್ಮ raghavendra ಪ್ರಭುಗಳವರ 354ನೆಯ ಆರಾಧನಾ ಮಹೋತ್ಸವ ತುಂಬಾನೇ ಅದ್ಭುತವಾಗಿ ಚಾಗಲೇಟಿ ಗ್ರಾಮದಲ್ಲಿ, ಅಂದರೆ ಎಣ್ಣೂರು ಬಾಗಲೂರು ಮುಖ್ಯ ರಸ್ತೆಯಲ್ಲಿದೆಯಲ್ಲ ಚಾಗಲೇಟಿ ಗ್ರಾಮ, ಚಾಗಲೇಟಿ ಗ್ರಾಮದಲ್ಲಿರುವಂತಹ ಶ್ರೀ ರಾಯರ ಮಠದಲ್ಲಿ ಅದ್ಭುತವಾಗಿ ಅದ್ಧೂರಿಯಾಗಿ ನಡೆಯಿತು. ತುಂಬಾನೇ ಹತ್ರದಿಂದ ನಿಮಗೂ ಮತ್ತು ನಮಗೂ ದರ್ಶನ ಭಾಗ್ಯ ಸಿಕ್ಕಿದೆ ಈ ವರ್ಷ ಒಂದು ಆರಾಧನೆ ಸೇವೆದು. ತುಂಬಾನೇ ಪುಣ್ಯ ಮಾಡಿದ್ವಿ ಅಂತ ಅನ್ಸುತ್ತೆ. ರಾಯರ ದರ್ಶನನೇ ಕೋಟಿ ಜನ್ಮಗಳ ಪುಣ್ಯ ಅಂತ ಭಾವಿಸೋನು ನಾನು. ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಪ್ರತಿಯೊಬ್ಬರು ದರ್ಶನ ಪಡ್ಕೊಳ್ಳಿ.
ಶ್ರೀ ಶ್ರೀ ಮಂತ್ರಾಲಯಪುರ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಮಹಾರಾಜ್ ಕಿ ಜೈ. ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಮಹಾರಾಜ್ ಕಿ.
ಯಾರು ಇಲ್ಲದವರಿಗೆ ರಾಯರೇ ದಿಕ್ಕು ಅಂತಾರಲ್ಲ, ಖಂಡಿತವಾಗ್ಲೂ ಕೂಡ ಆ ಮಾತು ಸತ್ಯ. ಯಾಕಂತ ಅಂದ್ರೆ ಒಂದು ತಾಯಿಯ ಗುಣವನ್ನ ನಾವು ಶ್ರೀ raghavendra ಪ್ರಭುಗಳಲ್ಲಿ ಖಂಡಿತವಾಗ್ಲೂ ಕೂಡ ಕಾಣಬಹುದು.
ಯಾವ ಗೋತ್ರ ಇಲ್ಲ, ಎಲ್ಲರೂ ರಾಯರ ಗೋತ್ರನೇ ಹೇಳಿ ಎಲ್ಲರೂ ಒಳ್ಳೇದಾಗುತ್ತೆ. ಸಾಕು, ಗುರುರಾಯರು ಒಳ್ಳೇದು ಒಳ್ಳೇದು ಮಾಡಲಿ.
ನಮಗೆ ಇಲ್ಲಿಯ ಧರ್ಮಾಧಿಕಾರಿಗಳು ಆದಂತಹ ಲಕ್ಷ್ಮಣ್ ರಾಯರು ಸರ್ ಅವರು ತುಂಬಾನೇ ಇಷ್ಟ ಆದ್ರು. ಯಾಕಂತ ಅಂದ್ರೆ ಅವರ ಸರಳತೆ, ಎಲ್ಲರ ಜೊತೆಗೂ ಕೂಡ ಅವರು ಎಷ್ಟೊಂದು ಪ್ರೀತಿಯಿಂದ ಮಾತಾಡ್ತಾರಂತ ಅಂದ್ರೆ ಅವ್ರು ಮಾತ್ರ ಅಂತ ಅಲ್ಲ, ಅವ್ರ ಕುಟುಂಬದವ್ರು ಎಲ್ಲರೂ ಕೂಡ ಅಷ್ಟೇ ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಕಾಣ್ತಾರೆ. ತುಂಬಾನೇ ಸಂತೋಷ ಆಯಿತು. ಮಹಾಮಂಗಳಾರತಿ ನಡೀತಾ ಇದೆ, ಎಲ್ಲರೂ ತಪ್ಪದೇ ದರ್ಶನ ಪಡ್ಕೊಳ್ಳಿ, ರಾಯರು ಒಳ್ಳೇದ್ನ ಮಾಡ್ಲಿ.
ಆಯ್ತು ಆಯ್ತು, ಹೊರಗಡೆ ತೀರ್ಥ ಮಂತ್ರಾಕ್ಷತೆ ಕೊಡ್ತಾರೆ, ತಗೋಬೇಕು.
ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಶ್ರೀ ರಾಯರು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದನ್ನ ಮಾಡಲಿ, ನಗ್ನಗ್ತಾ ಇರಿ.